ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಯಸ್ಸಾಗ್ಬಿಟ್ಟಿದೆ ನನಗೆ. ಇವತ್ತಿನ ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ಇವೆಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತಂದ್ರೆ ಬಳ್ಳಾರಿಯಲ್ಲಿ ರೋಡ್ ಆಗಿರ್ಬೋದು, ನೀರಾಗಿರ್ಬೋದು, ಏನು ಅಭಿವೃದ್ಧಿ ಆಗ್ತಿದೆನಾ? ಇವನೇನನ್ನು ಸುತ್ತಿ ಹೇಳ್ತಿದ್ದಾನ ಅನ್ಕೊಂತಿದ್ದೀರ? ಆಗ್ತಿದೆನಾ ಇಲ್ಲ? ನಿಮ್ಮ ಊರು ನೋಡಿದ್ರೆ ನಿಮ್ಗೆ ಖುಷಿ ಇದೆನಾ ಇಲ್ಲ? ಯಾಕೆ ನೀವು ಕೂಡ ನಾಳೆ ಬೆಳಿಗ್ಗೆ ಬೇರೆ ಕಡೆ ಹೋದಾಗ ನಮ್ಮ ಊರು ಕೂಡ ನಮ್ಮ ನೆಚ್ಚಿದ ನಮ್ಮ ಅಣ್ಣ ಭರತ್ ರೆಡ್ಡಿ ಅಭಿವೃದ್ಧಿ ಮಾಡಿ ನಮಗೆಲ್ಲ ಗೌರವ ಇರೋಂಗ್ ಮಾಡಿದಾನ ಅಂತೇಳಿ ತಾವು ಹೆಮ್ಮೆಯಿಂದ ಹೇಳ್ಕೋಬೇಕಂತೇಳಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಿದೆ. ನನ್ನ ಅಭಿವೃದ್ಧಿ ಕೆಲಸಕ್ಕೆ ಸಣ್ಣ ಪುಟ್ಟವರು ಅಡ್ಡ ಬರ್ಬೋದು, ಆದರೆ ನಿಮ್ಮೆಲ್ಲ ಸಹಕಾರ ಆಶೀರ್ವಾದ ಇದ್ದಷ್ಟುವರೆಗೆ ಈ ಭರತ್ ರೆಡ್ಡಿನ ತಡಿಯೋಕೆ ಯಾರಿಗೂ ಆಗಲ್ಲ, ಸಾಧ್ಯ ಇಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೆಲ್ಲ ನೀವು ಕೊಟ್ಟಿದ್ದ ಪ್ರೀತಿ, ಈ ಬಳ್ಳಾರಿ ಜನತೆ ಕೊಟ್ಟಂಥ ಧೈರ್ಯ. ಇಂಥ ಧೈರ್ಯ ನೀವೆಲ್ಲ ಇವತ್ತಿಂದಲ್ಲ, ಕಳೆದ 10 ವರ್ಷದಿಂದ ನಾನು ರಾಜಕೀಯ ಜೀವನದಲ್ಲಿ ಬಂದಾಗಿಂದಲೂ, ನಾನು ಒಬ್ಬಂಟಿಯಾಗಿ ಹೋರಾಟ ಮಾಡಿದ ದಿವಸದಿಂದಲೂ ನಿಮ್ಮಂಥವರು ಯುವಕರು, ಬಡ ಜನರು, ಅಕ್ಕ ತಂಗಿದ್ರು, ಅಣ್ಣ ತಮ್ಮಂದ್ರು ಇವನು ಭರತ್ ರೆಡ್ಡಿಗೆ ಆಶೀರ್ವಾದ ಮಾಡಬೇಕು, ನಮ್ಮ ಬಳ್ಳಾರಿ ಜಿಲ್ಲೆ, ನಮ್ಮ ಬಳ್ಳಾರಿ ನಗರ ಉದ್ಧಾರ ಆಗುತ್ತೆ, ನಮ್ಮ ಮಕ್ಕಳು ಉದ್ಧಾರ ಆಗ್ತಾರೆ ಅಂತೇಳಿ ತಾವೆಲ್ಲ ಆಶೀರ್ವಾದ ಮಾಡಿದಕ್ಕೋಸ್ಕರನೇ ಇವತ್ತು ಶಾಸಕನಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಇವತ್ತು ತುಂಗಭದ್ರಾ ನದಿಯಿಂದ ನಾನು ಬಳ್ಳಾರಿಗೆ ಪೈಪ್ಲೈನ್ ಅನ್ನು ತಗೊಂಡ್ಬಂದು 1200 ಕೋಟಿಯಲ್ಲಿ ಪ್ರತಿನಿತ್ಯ ಬಳ್ಳಾರಿಗೆ ನೀರನ್ನು ಕೊಡ್ತೀನಿ ಅಂತೇಳಿ ಆ ನೀರಿನ ಕಾರ್ಯಕ್ರಮವನ್ನು ಫಸ್ಟ್ ಫೇಸಲ್ಲಿ ಟೆಂಡರ್ ಮಾಡಿಕೊಂಡು 270 ಕೋಟಿಯಲ್ಲಿ ಭೂಮಿ ಪೂಜೆಯನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕ ಸಿದ್ದರಾಮಯ್ಯ ಸಾಹೇಬರನ್ನ ಬಳ್ಳಾರಿ ಕರ್ಕೊಂಡ್ಬಂದು ಭೂಮಿ ಪೂಜೆಯನ್ನು ಮಾಡಿಸಿ ಆ ಕಾರ್ಯಕ್ರಮಗಳು ಅತಿ ಶೀಘ್ರದಲ್ಲಿ ಮಾಡ್ಕೊಂತಿದ್ದೀವಿ. ಈ ನೀರನ್ನು ಬಳ್ಳಾರಿಗೆ ಯಾಕೆ ತಗೊಂಡ್ಬರ್ತಿದ್ರೆ ಅಂತ ತಾವೆಲ್ಲ ಕೇಳ್ಬೋದು. ಇಲ್ಲಿರೋ ಬೇರೆ ಹಿರಿಯರು ಕೂಡ ಇಲ್ಲಿ ಕೆಳಗಿದ್ದವ್ರು ಯೋಚನೆ ಮಾಡ್ಬೋದು, ಕಾಲೇಜ್ ಫಂಕ್ಷನ್ಗೆ ಬಂದು ಭರತ್ ರೆಡ್ಡಿ ನೀರ್ ಬಗ್ಗೆ ಯಾಕೆ ಮಾತಾಡ್ತಿದ್ದಾನೆ ಅಂತೇಳಿ. ಈ ನೀರು ತಂದಿದ್ದು ಕೂಡ ಈ ಯುವಕರಿಗೋಸ್ಕರನೇ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು IT park ತರಬೇಕು ಬಳ್ಳಾರಿಗೆ, ನಮ್ಮ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಕ್ ಹೋಗ್ಬೇಕು ಅಂದಾಗ ನಾನು ಹಲವಾರು ಕಂಪ್ನಿಗಳಿಗೆ ಹೋಗಿ ಕೇಳಿದಾಗ ನಮ್ಮ ಯುವಕರು ಉದ್ಯೋಗ ಸಿಗದಂಗೆ ಎಲ್ಲರೂ ಮನೆಯಲ್ಲಿ ಇರ್ತಿದ್ದಾರೆ, ಬೇರೆ ಕಡೆ ಬೆಂಗಳೂರು ಮಂಗಳೂರಿಗೆ ಹೋಗಿ ಕೆಲಸ ಮಾಡೋಂಥ ಪರಿಸ್ಥಿತಿ ನಮ್ಮ ಮಕ್ಕಳಿಗೆ ಬರ್ತಿದೆ ಅಂತ ಹೇಳಿದಾಗ, ನಿಮ್ಮ ಬಳ್ಳಾರಿಯಲ್ಲಿ ಸರಿಯಾದ ನೀರಿನ ಫೆಸಿಲಿಟಿ ಇಲ್ಲ, ನೀವು ನೀರಿನ ಫೆಸಿಲಿಟಿ ಬೇಸಿಕ್ ಕಮ್ಯುನಿಟೀಸನ್ನು ನಮಗೆ ಮಾಡಿಕೊಟ್ಟಾಗ ನಾವು ಬಳ್ಳಾರಿಗೆ ನಮ್ಮ ಕಂಪ್ನಿಗಳಾಗಿರ್ಬೋದು, ನಾವಾಗಿರ್ಬೋದು ಬರಕ್ಕೆ ಅವಕಾಶಗಳು ಇರುತ್ತೆ ಅಂತ ಹೇಳಿದಾಗ ನಾವು ಪಣ ತೊಟ್ಟು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕೇಳಿಕೊಂಡು ಬಳ್ಳಾರಿಗೆ ನೀರನ್ನು ತಗೊಂಡ್ಬರ್ತಿದ್ದೀವಿ. ಇಂತಹ ಕಾರ್ಯಕ್ರಮಗಳು ಹಲವಾರು ಕಾರ್ಯಕ್ರಮಗಳು ಮಾಡಿಕೊಂಡು ಬಳ್ಳಾರಿಯಲ್ಲಿ ಇನ್ನು ಮುಂಬರುವಂಥ 3-4 ತಿಂಗಳಲ್ಲಿ ಬಳ್ಳಾರಿಯಲ್ಲಿ ನಿಮಗೋಸ್ಕರನೇ ಗೌರ್ಮೆಂಟ್ ಲಾ ಕಾಲೇಜನ್ನು ಮಾಡ್ತಿದ್ದೀವಿ. ಎಲ್ಲಿ ಹಳೆ ಕೋರ್ಟ್ ಏನಿದೆ, ಹಳೆ ಕೋರ್ಟ್ ಏನಿದೆ ಆ ಕೋರ್ಟ್ ಜಾಗದಲ್ಲಿ ಅದು ಇವಾಗಲೇ DC ಅವರಿಗೆ ಅಪ್ರೂವಲ್ ಕಳಿಸಿದ್ವಿ. ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಲಾ ಮಿನಿಸ್ಟರ್ ಅವರು ಒಪ್ಪಿದ್ದಾರೆ. Ballari ಯಲ್ಲಿ ಹಳೆ ಕೋರ್ಟ್ ಬಿಲ್ಡಿಂಗ್ ಏನಿದ್ರು ಅದರಲ್ಲಿ ಲಾ ಕಾಲೇಜನ್ನು ಮಾಡ್ತಿದ್ವಿ. ಮತ್ತೆ ನಮ್ಮ ಸ್ನೇಹಿತರಾದಂಥ ನಮ್ಮ ಅಣ್ಣವರಾದಂಥ ಕಂಪ್ಲಿ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಅವರು ನಮ್ಮ kurugodu ಭಾಗದಲ್ಲಿ, ಕೋಲೂರು kurugodu ಭಾಗದಲ್ಲಿ ಸರ್ಕಾರಿ ಇಂಜಿನಿಯರ್ ಕಾಲೇಜನ್ನು ತಗೊಂಡ್ಬರ್ತಿದೀವಿ. ನಮ್ಮ Ballari ಜಿಲ್ಲೆಯಲ್ಲಿ ಫೀಸ್ ಜಾಸ್ತಿ ಆಗಿದೆ. ಈ ಪ್ರೈವೇಟ್ ಕಾಲೇಜ್ಗೆ ಹೋದ್ರೆ ಆ ಫೀಸು ಈ ಫೀಸ್ ಅಂತೇಳಿ ನಮ್ಮ ಮಕ್ಳಿಗೆ ಓದ್ಸೋಕ್ಕಾಗಲ್ಲ ಅಂತೇಳಿ ಭಾಳಷ್ಟು ತಂದೆ ತಾಯಿಯರು ನಮಗೆ ಕೇಳ್ಕೊಂಡಿದ್ರು. ಅದಕ್ಕೋಸ್ಕರನೇ ನಮ್ಮ ಮಕ್ಕಳು ಉಚಿತವಾಗಿ ಸರ್ಕಾರ ಶಾಲೆಯಲ್ಲಿ ನಮ್ಮ ಮಕ್ಕಳು ಉನ್ನತ ಪದವಿಗಳು ಸಿಗಬೇಕಂತೇಳಿ ಲಾ ಕಾಲೇಜನ್ನು ಮತ್ತು ಇಂಜಿನಿಯರಿಂಗ್ ಕಾಲೇಜನ್ನು ನಾವು ಸರ್ಕಾರದ ಕಡೆಯಿಂದ ಮಾಡ್ತಿದ್ದೀವಿ. ಇವೆಲ್ಲ ಕಾರ್ಯ ನಾನು ನಿಮ್ಮ ಆಶೀರ್ವಾದದಿಂದ ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ. ನಂದು ಒಂದೇ ಕನಸು, Ballari ಅನ್ನೋದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆ ಅಭಿವೃದ್ಧಿ ಆಗಿದೆ, ಯಾವ ಜಿಲ್ಲೆಯಲ್ಲಿ ಮಕ್ಕಳು ಬಹಳಷ್ಟು ಓದ್ಕೊಂಡಿದ್ದಾರೆ, ಯಾವ ಜಿಲ್ಲೆಯಿಂದ ಬಹಳಷ್ಟು ಡಾಕ್ಟರ್ಗಳು ಬರ್ತಾರೆ, ಯಾವ ಜಿಲ್ಲೆಯಿಂದ ಬಹಳಷ್ಟು IPS IASಗಳು ಬರ್ತಾರೆ ಅಂದ್ರೆ ಅದು Ballari ಯಿಂದನೇ, Ballari ಜಿಲ್ಲೆಯಿಂದನೇ ಬರ್ತಾರೆ ಅಂತೇಳಿ ತಾವೆಲ್ಲ ಆ ರೀತಿಯಲ್ಲಿ ಒಂದು ಒಳ್ಳೆಯ ಉಜ್ವಲ ಭವಿಷ್ಯವನ್ನು ಕಟ್ಕೋಬೇಕು. ಇವತ್ತೆಲ್ಲರೂ ವಾಟ್ಸಪ್ಪು, Facebook ಅಂತೇಳಿ, Instagram ಅಂತೇಳಿ ತಾವೆಲ್ಲ ಟೈಮನ್ನು ಕಳೀತಿದ್ದೀರಿ. ಬೇಕು, ಸೋಷಿಯಲ್ ಮೀಡಿಯಾ ಕೂಡ ಬೇಕು. ಇವತ್ತು ಎಲ್ಲ ಏನು ನಡೀತಿದೆ ಪ್ರಪಂಚದಲ್ಲಿ ಅಂತ ತಿಳ್ಕೊಳಕ್ಕೆ ಸೋಷಿಯಲ್ ಮೀಡಿಯಾ ಕೂಡ ಬೇಕು. ಆದರೆ ಪ್ರತಿ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ. ಇದರಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಯಾವ್ದನ್ನು ತಗೋಬೇಕು, ಯಾವ್ದನ್ನು ಬಿಡ್ಬೇಕಂತ ಅಂತೇಳಿ ತಾವು ತಮ್ಮ ಮನಸ್ಸಿಗೆ ಒಂದ್ಸಾರಿ ಪ್ರಶ್ನೆ ಮಾಡಿಕೊಂಡು ತಾವೆಲ್ಲ ಯೋಚನೆ ಮಾಡಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತೇಳಿ ತಾವು ತಗೊಂಡು ಹೋಗ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಣ್ಣ ಮನೆಯಲ್ಲಿದ್ದವರು ನನಗೇನಿಲ್ಲಣ್ಣ, ನನ್ನ ಮಕ್ಕಳಿಗೊಂದು ಒಂದು ಓದ್ ಮಾಡಿಬಿಟ್ರೆ ಅವ್ರು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬಿಟ್ರೆ, ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಆಗ್ಬಿಟ್ರೆ ಸಾಕು, ನಾನು ಎಷ್ಟು ಕಷ್ಟ ಬಿದ್ದರೂ ಪರವಾಗಿಲ್ಲ, ನಾನೊಂದು ಪಾತ್ರೆ ಸಿಕ್ಕಿದ್ರು ಪರವಾಗಿಲ್ಲ, ಕಸ ಹೊಡೆದ್ರು ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕಂತೇಳಿ ಇಂಥ ಲಕ್ಷಾಂತರ ಆಗನ ಅಕ್ಕ ತಂಗಿಯರು ಅಣ್ಣ ತಮ್ಮಂದರು ನಿಮ್ಮಕ್ಕೋಸ್ಕರ ಕಷ್ಟ ಬೀಳ್ತಿದ್ದಾರೆ. ದಯಮಾಡಿ ಅವ್ರು ನಿಮ್ಮ ಮೇಲೆ ಇಟ್ಟ ನಂಬಿಕೆಯನ್ನು ಯಾವತ್ತೂ ಹುಸಿ ಮಾಡಬಾರ್ದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಚಿಕ್ಕ ವಯಸ್ಸಲ್ಲಿ ಹಲವಾರು ವ್ಯಾಮೋಹಗಳು ಬರ್ತವೆ, ಇವು Instagram Facebook ಎಲ್ಲ ನೋಡಿದಾಗ. ಆದರೆ ನಿಮ್ಗೊಂದೇ ನೆನಪಾಗ್ಬೇಕು, ನೀವು ಒಂದೇ ಒಳ್ಳೆಯ ಸ್ಥಾನಕ್ಕೆ ಹೋದಾಗ ನೀವು ಏನನ್ನ ಮಾಡ್ಬೋದು, ಎಲ್ಲ ನಡೆದೋಗುತ್ತೆ. ಆದರೆ ಈಗ ಇನ್ನ ವಯಸ್ಸು ಭಾಳ ಚಿಕ್ಕದಾಗಿದೆ ನಿಮ್ದೆಲ್ಲ, ಇನ್ನ PUC ಬಿಸಿ ರಕ್ತ, ಪ್ರಪಂಚದಲ್ಲಿ ಏನೇ ಜಯಿಸ್ಬೇಕಂದ್ರೂ ನೀವು ಜಯಿಸೋ ಶಕ್ತಿ ನಿಮ್ಮಲ್ಲಿದೆ. ನೀವು ಅನ್ಕೋಬೋದು, ನಾನು ಏನನ್ನ ಒಂದು IPS, MLAನೋ, ಮಂತ್ರಿನೋ, ಮುಖ್ಯಮಂತ್ರಿನೋ ಆಗ್ಬೇಕಂತಂದ್ರೆ ನಮ್ಗೆ ಆಗಲ್ಲ ಅಂತೇಳಿ. ಯಾವತ್ತೂ ಆ ರೀತಿಯಲ್ಲಿ ತಿಳ್ಕೊಬಾರ್ದು. ಯಾವತ್ತೂ ಕಷ್ಟದಿಂದ ಕಷ್ಟವನ್ನು ನಂಬಿ ಮುಂದೆ ಬಂದಂಥವ್ರು ಯಾವ ಸ್ಥಾನಕ್ಕೆ ಹೋಗ್ಬೇಕು, ಯಾವ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಅವ್ರ ಮನಸ್ಸಲ್ಲಿ ಪಣವನ್ನು ತೊಟ್ಟಿರ್ತಾರೋ ಆ ಸ್ಥಾನಕ್ಕೆ 100ಕ್ಕೆ 100 ಹೋಗ್ತೀರಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಮಗೆ ಸ್ವಲ್ಪ.
ನಿರಂತರವಾಗಿ ಅವರವ್ರ ಕುಟುಂಬದ ಬಗ್ಗೆ ಆಲೋಚನೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿರಂತರವಾಗಿ ನಮ್ಮ ಮಕ್ಕಳು, ನಮ್ಮ ಶಾಲೆ, ನಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿರ್ಬೇಕಂತೇಳಿ ಯಾರನ್ನ ಇಂಥ ಪ್ರಿನ್ಸಿಪಾಲು, ಇಂಥ CDC ಮೆಂಬರ್ಗಳು ಸಿಗ್ಬೇಕಂತಂದ್ರೆ ಅದು ನಿಮ್ಮ ಅದೃಷ್ಟ ಅಂತಲೇ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಹಲವಾರು ಕಾರ್ಯಕ್ರಮಗಳು ಅವ್ರು ಹೇಳ್ತಿದ್ರು. ಕೊಠಡಿಗಳನ್ನ ಕಟ್ಸ್ಕೊಟ್ಟಿದ್ದಾರೆ, ವಾಟರ್ ಪ್ಲಾಂಟನ್ನು ಮಾಡಿಕೊಡ್ತಿದ್ದಾರೆ, ಸೈನ್ಸ್ ಲ್ಯಾಬನ್ನು ಮಾಡಿದ್ದಾರೆ, ಕಂಪ್ಯೂಟರ್ ಲ್ಯಾಬನ್ನು ಮಾಡಿದ್ದಾರೆ ಅಂತೇಳಿ. ಇವೆಲ್ಲ ಇಲ್ಲಿ ಅವಶ್ಯಕತೆ ಇದೆ, ನಮ್ಮ ಮಕ್ಕಳಿಗೆ ಅವಶ್ಯಕತೆ ಇದೆ ಅಂತ ಹೇಳಿ ನನಗೆ ತಿಳಿಸ್ಕೊಟ್ಟು ಆ ಕೆಲಸಗಳು ಮಾಡಿದಂಥವ್ರು ನಿಮ್ಮ CDC member ಆಗಿರ್ಬೋದು ಮತ್ತು ನಿಮ್ಮ ಪ್ರಿನ್ಸಿಪಲ್ ಅವರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಇಷ್ಟೆಲ್ಲ ದುಡ್ಡನ್ನು ತಗೊಂಡ್ಬಂದು ನಿಮಗೆಲ್ಲ ಅಭಿವೃದ್ಧಿ ಕೆಲಸ ಯಾಕೆ ಮಾಡ್ತಿದ್ದೀವಿ ಅಂತಂದರೆ, ನಮ್ಮ ಮಕ್ಕಳು Ballari ಹಿಂದುಳಿದ ವರ್ಗ, ಹಿಂದುಳಿದ ಭಾಳಷ್ಟು ಹಿಂದುಳಿದಿದೆ. ನಮ್ಮ ಮಕ್ಕಳು ಒಂದು ಒಳ್ಳೆಯ ಸ್ಥಾನಕ್ಕೆ ಬರಬೇಕು. ನಮ್ಮ ಮಕ್ಕಳು ಒಳ್ಳೆಯ ಸ್ಥಾನಕ್ಕೆ ಬಂದರೆ ನಮ್ಮ Ballari ಒಳ್ಳೆಯ ಸ್ಥಾನಕ್ಕೆ ಬರುತ್ತೆ, ನಮ್ಮ ಕರ್ನಾಟಕ ರಾಜ್ಯ ಒಳ್ಳೆಯ ಸ್ಥಾನಕ್ಕೆ ಬರುತ್ತೆ ಅಂತ ಉದ್ದೇಶ ಇಟ್ಕೊಂಡು ನಾವೆಲ್ಲ ಇಷ್ಟೆಲ್ಲ ಕಷ್ಟವನ್ನು ಬಿದ್ದು ಇವಕ್ಕೆ ಫಂಡನ್ನು ತಗೊಂಡ್ಬಂದು ಈ ಕಾಲೇಜನ್ನು ಅಭಿವೃದ್ಧಿ ಮಾಡ್ತಿದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.